ನಮಸ್ಕಾರ ರೀ ಎಲ್ಲ ನನ್ನ ಯೂಟ್ಯೂಬ್ ಮಂದಿಗೆ, Nirmala SM YouTube ಚಾನಲ್ಗೆ ಸ್ವಾಗತ ರೀ. ಫಸ್ಟ್ ಇದು ನೋಡ್ರಿ, small amount become big saving ಅಂತ. ಇದು ಎಷ್ಟು ಖರೆ ಐತಿ ಅಂತ ನಿಮ್ಗೆ ಈ ವಿಡಿಯೋದಾಗ ತೋರಿಸ್ತೀನಿ ರೀ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದೆ ಪೂರ್ತಿ ವಿಡಿಯೋ ನೋಡಿರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ಲತ್ತಿದ್ರಂದ್ರೆ ತಪ್ಪಲಾರ್ದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಇದು ನೋಡ್ರಿ, ಇದೊಂದು Money saving Box ಐತ್ರಿ. ಇದನ್ನು ನಾನು Meeshoದಿಂದ ತರ್ಸ್ಕೊಂಡೇನಿ ರೀ. ಇಲ್ಲಿ ನಾವು ನಿಮಗೆ ತೋರ್ಸ್ಲತ್ತೀನಿ ರೀ. ಇದು ರೊಕ್ಕ ಹಾಕ್ಲಕ್ಕ ನಮ್ಗೆ ಎಷ್ಟು ಜಾಗ ಬಿಟ್ಟಿರ್ತಾರೆ ರೀ ಉದ್ದಕ್ಕೆ ಮತ್ತು ಈ ಸೈಡ ರೌಂಡ್ ಐತಲ್ರಿ, ಇಲ್ಲಿ ಎರಡು ರೀತಿಯಿಂದ ನಾವು ರೊಕ್ಕನ ಹಾಕ್ಬೋದು ರೀ. ಇಲ್ಲಿ ನಾ 500 ರೂಪಾಯಿ ಹಾಕ್ಲತ್ತೀನಿ ರೀ. ಈ ಡಬ್ಬಿದಾಗ 1 ಲಕ್ಷ ರೂಪಾಯಿ ಗೊಳೆತವ್ರಿ. ಆ ಡಬ್ಬಿನ ನಾ ತರ್ಸ್ಕೊಂಡೇನಿ ರೀ. ಇದ್ರ ನಿಮ್ಗೆ 10,000 ಅಥವಾ 1 ಲಕ್ಷ ಹಿಂಗೆ ಎರಡು ರೀತಿ ಡಬ್ಬಿ ಅದಾವ್ರಿ Meeshoದಾಗ. ನಿಮ್ಗೆ ಯಾವ್ದು ಬೇಕಾದ ತರ್ಸ್ಕೊಬೋದು ರೀ. ಅಂದ್ರೆ ನಿಮ್ಮ ಇನ್ಕಮ್ ಯಾವ ರೀತಿ ಐತಿ ಅದ್ರೊಳಗೆ. ನಾ ಇಲ್ಲಿ 500 ರೂಪಾಯಿ ಹಾಕೀನಿ. ಇಲ್ಲಿ 500 ರೂಪಾಯಿ ಮ್ಯಾಗ ಮಾರ್ಕ್ ಮಾಡ್ಲತ್ತೀನಿ ರೀ. ಅಂದ್ರೆ ನಮ್ಗೆ ಲೆಕ್ಕ ಸಿಗ್ತೈತೆ ರೀ. ನಾವು ಎಷ್ಟು ದಿನಾಲೂ ರೊಕ್ಕ ಹಾಕ್ತೇವಲ್ಲ ರೀ, ಅಷ್ಟು ಇದ್ರ ಮ್ಯಾಗ ನಾವು ಒಂದೊಂದು ಗೇರಿ ಹಾಕೋತ ಹೋಗ್ಬೇಕು ರೀ. ಅಂದ್ರೆ ನಮ್ಗೆ ಲೆಕ್ಕ ಸಿಗ್ತೈತೆ ರೀ. ಮತ್ತು ಇಲ್ಲಿ ಮತ್ತೊಂದು ದಿನ ನಾ 500 ರೂಪಾಯಿ ಹಾಕ್ಲತ್ತೀನಿ ರೀ. ಮತ್ತೊಂದು ದಿನ 500 ಅಥವಾ 200, 100, 50, ನಮಗೆ ಎಷ್ಟು ಸಾಧ್ಯ ಆತೈತೆ ನೋಡಿರಿ, ಅದ್ರ ಮ್ಯಾಗ ಅಮೌಂಟ್ ಬರ್ದಿರ್ತಾರೆ ರೀ. ಅದ್ರ ಮ್ಯಾಗ ನಾವು ಮಾರ್ಕ್ ಮಾಡಿ ನಾವು ಇಷ್ಟು ಎಷ್ಟು ರೊಕ್ಕ ಹಾಕಿರ್ತೇವಲ್ಲ ರೀ, ಅದ್ರ ಮ್ಯಾಗ ಇಷ್ಟು ಮಾರ್ಕ್ ಮಾಡ್ಬೋದು ರೀ. ಆಮೇಲೆ ಇಲ್ಲಿ ನಾನು ನಿಮಗೆ ತೋರಿಸ್ತೀನಿ ರೀ, ಎಷ್ಟು ದಿನದ ಒಳಗೆ ನಾವು ರೊಕ್ಕ ಗೊಳೆ ಮಾಡ್ಬೋದು ಅಂತ ಹೇಳಿ. ಇಲ್ಲಿ 15 ಇಂಟು ಮತ್ತು 16 ಹೊಡ್ಲತ್ತೀನಿ ರೀ, 240 ಬತ್ತು. ಉದ್ದಕ್ಕೆ ಸಾಲ 15 ಮತ್ತು ಅಡ್ಡ ಸಾಲ 16 ಅದಾವೆ ರೀ. 240 ದಿನದ ಒಳಗೆ ರೀ ನಮ್ಗೆ 1 ಲಕ್ಷ ರೂಪಾಯಿ ಗೊಳೆ ಆತವ್ರಿ. ಅಂದರೆ ಇದ್ರ ಮ್ಯಾಗಿನ ಅಮೌಂಟ್ ಎಷ್ಟು ತೋರ್ಸಲ್ರಿ ಅಷ್ಟಿಷ್ಟು ಹಾಕೋತ ಹೋದ್ರೆ ಸೀರಿಯಲ್ ಪ್ರಕಾರ. Meeshoದಾಗ ಈ ಡಬ್ಬಿ ಬೆಲೆ 100 ರೂಪಾಯಿದಿಂದ ಅದಾವ್ರಿ. 100, 150, 200 ರೇಟಿಂಗ್ ಪ್ರಕಾರ ಈ ಡಬ್ಬಿ ಬೆಲೆ ಅದಾವ್ರಿ. ನಾ ಈಗಷ್ಟೇ 500 500 ಅಂತ ಹೇಳಿ ರೊಕ್ಕ ಹಾಕೀನಿ ರೀ. ಅದ್ರ ಮಾರ್ಕ್ ಮಾಡಿತ್ಲ. ಈಗ ನಿಮ್ಗೆ ಮಾರ್ಕ್ ಮಾಡಿ ತೋರ್ಸ್ಲತ್ತೀನಿ ರೀ. 500 500 ಮ್ಯಾಗ ಮಾರ್ಕ್ ಮಾಡ್ಲತ್ತೀನಿ ರೀ. ಇಲ್ಲಿ ನೋಡಿರಿ, ನಾ ಎಷ್ಟು ಮಾರ್ಕ್ ಮಾಡಿನಲ್ರಿ ಅಷ್ಟು ರೊಕ್ಕನ ಹಾಕೀನಿ ರೀ. ಈಗ ನನಗೆ 3,500 ರೂಪಾಯಿ ಆಗ್ಯಾವ್ರಿ ಈ ಡಬ್ಬಿ ಒಳಗೆ. ನಮ್ಗೆ ಮೇನ್ ಏನಂದ್ರೆ ಇದ್ರಾಗ ಲೆಕ್ಕ ಸಿಗ್ತೈತೆ ರೀ. ಅಂದ್ರೆ ಬೇರೆ ಪಿಗ್ಗಿ ಬ್ಯಾಂಕ್ ಒಳಗೆ ನಾವು ರೊಕ್ಕ ಹಾಕ್ತೇವೆ ಅಷ್ಟೇ ರೀ, ಖರೆ ಎಷ್ಟು ಗೊಳೆ ಆಗ್ಯಾವತ್ತ ಹಿಂಗೆ ಗೊತ್ತಾಗಲ್ಲ ರೀ. ಇದ್ರ ಮ್ಯಾಗ ನಮ್ಗೆ ಕಂಪಲ್ಸರಿ ಗೊತ್ತಾತೈತೆ ರೀ. ಇಲ್ಲಿ ನೋಡಿರಿ, ಒಂದು ತಿಂಗಳಿಗೆ 30 ದಿನ ಅಂದ್ರೆ 3 ಇಂಟು 9 ಈಸ್ಕೊಲ್ 9 ತಿಂಗಳು ಮ್ಯಾಗ 10 ದಿನ ಕಂಪಲ್ಸರಿ ದುಡ್ಡು ಹಾಕ್ತೇವೆ ಅಂದ್ರೆ 1 ಲಕ್ಷ ರೂಪಾಯಿ ಸಂಗ್ರಹ ಆತವ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಧನ್ಯವಾದ.